ಕಡಿಮೆ ವೆಚ್ಚದಲ್ಲಿ ನಾವು ಯಾವ ರೀತಿ ಕಳೆ ನಿರ್ವಹಣೆ ಮಾಡಬೇಕು ಅಂದ್ಬಿಟ್ಟು ಇವನ್ನೆಲ್ಲ ತೋರಿಸ್ತಾ ಇದ್ದೀವಿ. ಇದನ್ನೆಲ್ಲ ಈ ರೀತಿ ಬ್ಲೇಡು ಇರುತ್ತೆ, ಈ ರೀತಿ ಇರುತ್ತೆ. ಈ ರೀತಿ ಕಳೆಯನ್ನು ಸಾಲುಗಳ ಮಧ್ಯ ಮಾಡ್ಕೊಂಡು ಕಳೆಯನ್ನು ನಿರ್ವಹಣೆ ಮಾಡ್ಬೋದು. ಈ ರೀತಿ ಭಾಳ ಈಸಿಯಾಗಿ, ಭಾಳ ಅಂದರೆ ತೇವ ಜಾಸ್ತಿ ಇರಬಾರ್ದು ಇದಕ್ಕೆ, ತೇವ ಕಡಿಮೆ ಇರಬೇಕು. ಅಂದರೆ ಏನು ನಾವು ಬಿತ್ತನೆ ಮಾಡುವ ತೇವ ಅಂತ ಹೇಳ್ತೀವಲ್ಲ, ಆ ರೀತಿ, ಅಂದರೆ ಫೀಲ್ಡ್ ಕಂಡೀಷನ್ ಅಂತ ಹೇಳ್ತೀವಿ, ಆ ರೀತಿ ಇದ್ದರೆ ಭಾಳ ಉತ್ತಮ ಇದಕ್ಕೆ. ಕಳೆಯನ್ನು ಸಣ್ಣದಾಗಿದ್ದಾಗಲೇ, ಕಳೆ ಕಸಗಳು ಯಾವಾಗಲೂ ಸಣ್ಣದಾಗಿದ್ದಾಗಲೇ ಅವನ್ನ ಈಸಿಯಾಗಿ ಈ ರೀತಿ ಇದು ಮಾಡ್ಕೊಂಡು ಈ ರೀತಿ ಮಾಡೋದ್ರಿಂದ, ಸಾಲಿನಲ್ಲಿ ನಾವೇನೆ ಮಾಡೋದ್ರಿಂದ, ಅಂದರೆ ಸಣ್ಣ ಮತ್ತು ಅತಿ ಸಣ್ಣ ರೈತರುಗಳಿಗೆ ಭಾಳ ಉಪಯೋಗ ಆಗುವಂಥವು ಇವು. ಅಂದರೆ ಕಡಿಮೆ ಪ್ರದೇಶ ಇರುತ್ತೆ, ಅಂಥ ಪ್ರದೇಶದಲ್ಲಿ ನಾವೇನೇ ಕಸವನ್ನು ತಗೋಬೇಕು, ಲೇಬರ್ ಅವೈಲಬಿಲಿಟಿ ಇರಲ್ಲ, ಹೆಣ್ಣಾಳುಗಳ ಅವೈಲಬಿಲಿಟಿ ಇರಲ್ಲ. ಅಂಥ ಪ್ರದೇಶದಲ್ಲಿ ತಾವೇ ಮನೆ ಸ್ವಂತವಾಗಿ ಅವರೇ ಈ ರೀತಿ ಕಳೆಯನ್ನು ನಿರ್ವಹಣೆ ಮಾಡೋಕ್ಕೋಸ್ಕರ ಈ ರೀತಿ ಸಣ್ಣ ಒಂದು ಉಪಕರಣಗಳು ಇದ್ದಾವೆ. ಅದೇ ರೀತಿ ಇದು ಕೂಡ ಸಾಲ್ ಮಧ್ಯದಲ್ಲಿ ಈ ರೀತಿ ಕಸವನ್ನು ತೆಗೆಯೋಕ್ಕೋಸ್ಕರ ಅಥವಾ ಲೆವೆಲ್ ಮಾಡ್ಕೊಳ್ಳೋಕ್ಕೂ ಆಗುತ್ತೆ ಇದು. ಕಸವನ್ನು ಸಣ್ಣದಿದ್ದಾಗ ಚೆನ್ನಾಗಿ ಕಸವನ್ನು ತೆಗೆಯುವಂಥ ಸಾಮರ್ಥ್ಯ ಇದಕ್ಕಿರುತ್ತೆ. ಆದ್ದರಿಂದ ಕಸ ಯಾವಾಗಲೂ 2ರಿಂದ 3 ಎಲೆ ಇದ್ದಾಗಲೇ ನಾವು ಅದನ್ನು ನಾಶ ಮಾಡಿಬಿಡ್ಬೇಕು.